ಈ ನಾಡಿನ ನಟರು ಬಾಯಿ ಮುಚ್ಕೊಂಡು ಕುಂತಿದ್ದಾರೆ. ಮಾನ ಮರ್ಯಾದೆ ನಿಮ್ಗೆ ಏನಿಲ್ವಾ? ಇಲ್ಲಿಂದ ಋಣ ನಿಮ್ಗಿಲ್ಲ ನಟರುಗಳಿಗೆ? ಒಬ್ರು ತುಟಿಕ್ ಪಿಟಿಕ್ ಅಂತ ಅಲ್ಲ, darshan ಥರ ಮೀಟ್ರ್ ಇರ್ಬೇಕು ಮಾತಾಡಬೇಕಂದ್ರೆ. darshan ಅವ್ರು ಹೇಳೋರಲ್ಲ, ಕರ್ನಾಟಕದ ಜನ ಸಾಕು ನನಗೆ, ಕನ್ನಡಿಗರು ನೋಡಿದ್ರೆ ಸಾಕು ನನ್ನ ಫಿಲಮ್ ಅಂತ ಹೇಳೋರಲ್ಲ, ಆ ಥರ ತಾಕತ್ತಾಗಿ ಮಾತಾಡ್ರಿ. ತಮಿಳ್ನಾಡವರು ಇವ್ನ ಸಿನಿಮಾ ನೋಡ್ಲಿ ಅಂದ್ಬಿಟ್ಟು ಕನ್ನಡಿಗನ ಕೆಣಕಿರೋದೇ ಹೊರತು ಅವನೇನು ತಲೆ ಉಪಯೋಗಿಸಿ ಮಾತಾಡಿದ್ದಾನೆ. ನಮ್ಮನ್ನ ಕೆಣಕಿ ಅದನ್ನ ಐಪ್ ತಗೊಂಡು ಅವನು ತಿರ್ಗಾ ಸಾರಿ ಕೇಳಂಗೆ ಮಾಡ್ಕೊಂಡು ಫಿಲಮ್ ಓಡಿಸ್ಬೇಕನ್ಬಿಟ್ಟು ಈ ರೀತಿ ಟೆಕ್ನಿಕ್ ಉಪಯೋಗಿಸ್ತಾನೆ.
ಓಕೆ ಸ್ನೇಹಿತರೆ, ಆ್ಯಕ್ಚುಲಿ ನಿಮಗೆಲ್ಲ ವಿಷಯ ಗೊತ್ತಿರೋ ಹಾಗೆ ದೊಡ್ಡ ನಟ ಅಂದರೆ ಕರ್ನಾಟಕದ ಮತ್ತು ಇಡೀ ಇಂಡಿಯಾದ ದೊಡ್ಡ ನಟ kamal haasan ಅವರು ಕನ್ನಡದ ಬಗ್ಗೆ ಅವಹೇಳನವಾಗಿ ಮಾತಾಡಿದರು. ಅಂದರೆ ನಮ್ಮ ತಮಿಳಿಂದನೇ ಹುಟ್ಟಿದೆ ಕನ್ನಡ ಅಂತ ಹೇಳಿದರು. ಅದ್ರ ಜೊತೆಗೆ ಕ್ಷಮೆ ಕೇಳಿ ಅಂತ ಅಂದಾಗ ಕ್ಷಮೆನೂ ಕೇಳಲ್ಲ ಅಂತ ಅಂದರು. ಸೊ ಇದಕ್ಕೋಸ್ಕರ ಕನ್ನಡ ಪರ ಹೋರಾಟಗಾರರು ಹೋರಾಟ ಮಾಡ್ತಾ ಇದ್ದಾರೆ, ಅವರ ಸಿನಿಮಾಗಳು ಯಾವುದೂ ಬರಬಾರ್ದು ಅಂತ. ಸೊ ನಮ್ಮ ಜೊತೆ ಯಲಹಂಕ ಗುರು ಅವರಿದ್ದಾರೆ, ಏನು ಹೇಳ್ತಾರೆ ಅದ್ರ ಬಗ್ಗೆ ಹೇಳೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ಈಗ ಎಲ್ಲ ವಿಚಾರ ನಿಮ್ಗೆ ಗೊತ್ತಿದೆ. ಸೊ ಏನಕ್ಕೆ ಅಂತ ಬಂದಿದ್ರಿ ಇಲ್ಲಿ? ಏನು
ಇವತ್ತು ಭಾರತದಲ್ಲೇ ಚಿಲ್ಲರೆ ನಟ ಅಂದರೆ ನಮ್ಮ kamal haasan. ಆ ಚಿಲ್ಲರೆ ನಟದ ವಿರುದ್ಧವಾಗಿ ನಾವು ಇವತ್ತು ಕರ್ನಾಟಕ ಫಿಲಮ್ ಚೇಂಬರ್ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ತಮಗೆಲ್ಲ ಗೊತ್ತಿದೆ, ಏನು 2 ದಿವಸದಿಂದ ಉದ್ದಟತನ ಮೆರೀತಿದ್ದಾನೆ, ಏನು ಕಾಮಿಡಿ ಹಾಸನ್, ಏನು ತಮಿಳ್ನಾಡು 3 ಕಾಸು ಮರ್ಯಾದೆ ಇಲ್ಲ ಅವನಿಗೆ. ಆತ ನಮ್ಮ ಕನ್ನಡಿಗರು ಏನು ತಮಿಳಿನ ಇದರಲ್ಲಿ ಕನ್ನಡ ಹುಟ್ಟು ಬಂದು ಅನ್ನೋದು ಮಾತಾಡಿದ್ದಾನೆ. ಅದು ಒಬ್ಬ ನಮ್ಮ ಕನ್ನಡ ನಾಡಿನ ರಾಜ್ಕುಮಾರ್ ಅವರು ಸುಪುತ್ರ ಶಿವರಾಜ್ಕುಮಾರ್ ಅವರು ಮುಂದೆ ಮಾತಾಡಿದ್ದಾನೆ. ಶಿವರಾಜ್ಕುಮಾರ್ ಅವರು ಅದನ್ನು ವಿರೋಧಿಸಿಲ್ಲ, ಅದನ್ನು ಸುಮ್ಮನೆ ಇದ್ದಾರೆ. ನಿನ್ನೆ ಕೂಡ ಉದ್ದಟತನ ಮೆರೆದಿದ್ದಾನೆ ಯಾರೋ kamal haasan. ಆ ಚಿಲ್ಲರೆ ಆ ಗಾಂಡುಗೆ ಹೇಳ್ತೀನಿ, ನೀನು ಕ್ಷಮಾಪಣೆ ಕೇಳಿಲ್ಲ ಅಂದರೆ ನಿನ್ನ ಚಿತ್ರ ಯಾವುದೇ ರೀತಿ ಕರ್ನಾಟಕದಲ್ಲಿ ಓಡಲ್ಲ ಅನ್ನೋಕೆ ನೇರವಾಗಿ ಎಚ್ಚರಿಕೆ ಕೊಡ್ತೀನಿ. ಲೇ ಗಾಂಡು kamal haasan, ನಿನಗೆ ಗೌರವ, ನೀನು ನನಗೆ ಗೌರವ ಕೊಟ್ಟರೆ, ಈ ನಾಡಿಗೆ ಗೌರವ ಕೊಟ್ಟರೆ ನಿನಗೆ ಬೆಲೆ, ಇಲ್ಲ ಅಂದರೆ ಯಾವುದೇ ರೀತಿಗೆ ನಿನಗೆ ಬೆಲೆ ಕೊಡಲ್ಲ. ನಿನ್ನ ಸಿನಿಮಾ ಕರ್ನಾಟಕದಲ್ಲಿ ಓಡೋಕೆ ಬಿಡಲ್ಲ. ನೀನು ಅದು ಹೆಂಗೆ ಫಿಲಮ್ ನಡೆಸ್ತೀಯ, ಇಲ್ಲಿ ಬಂದು ನಡೆಸು, ನೀನು ತಾಕತ್ತಿದೆ. ಯಾವ ಚಿತ್ರಮಂದಿರದಲ್ಲಿ ಓಡುತ್ತೋ ನಾವು ನೋಡ್ತೀವಿ. ಕ್ಷಮಾಪಣೆ ಕೇಳೋದು ದುರಂಕಾರ ಬೀಳ್ತೇನೋ. ಆಮೇಲೆ ಏನೋ ನಮ್ಮ ಕೆಲವು ಈ ನಾಡಿನ ನಟರು ಬಾಯಿ ಮುಚ್ಕೊಂಡು ಕುಂತಿದ್ದಾರೆ. ಮಾನ ಮರ್ಯಾದೆ ನಿಮ್ಗೇನಿಲ್ವಾ? ಇಲ್ಲಿಂದ ಋಣ ನಿಮಗಿಲ್ಲ ನಟರುಗಳಿಗೆ? ಒಬ್ಬರು ತುಟಿಕ್ ಪಿಟಿಕ್ ಅಂತ ಅಲ್ಲ, ಒಬ್ಬ ಹೊರ ರಾಜ್ಯದವನು ನಮ್ಮ ನಾಡಿನ ಬಗ್ಗೆ ಮಾತಾಡಿದಾಗ ಅಸ್ಮಿತೆ ಕಂಡುಕೊಳ್ಬೇಕಾಗಿರೋಂಥ ನೀವು ನಟರು ನಟಿಯರು ಏನು ಕಳೆ ಪುರಿ ತಿಂತಾರೀವ ನೀವು? ನಾಚಿಕೆ ಮಾನ ಮರ್ಯಾದೆ ಯಾರು ಇಲ್ಲ ನಿಮಗೆ? ಯಾವುದು ಇಲ್ವಾ ನಿಮಗೆ? ನಟರುಗಳಿಗೆ ಕೇಳ್ತಾ ಇದ್ದೀನಿ, ಸ್ವಲ್ಪನ ಮಾನ ಮರ್ಯಾದೆ ಇಟ್ಕೊಳ್ಳಿ. ನಿಮ್ಮ ಸಿನಿಮಾ ನೋಡಿ ನೀವು ಹೊಟ್ಟೆ ಪಾಟನ ನಿಮ್ಮ ಜೀವನಕ್ಕೆ ಆಧಾರ ಆಗಿರೋದು ಈ ಕನ್ನಡ ನಾಡು ಜನಗಳು. ಯಾರೋ kamal haasanಗೆ ಬಕೆಟ್ ಹಿಡಿತಾ ಇದೀವ ಇಲ್ಲಿನ ಚಿತ್ರನಟರು ನಟಿಯರು? darshan ಥರ ಮೀಟ್ರ್ ಇರ್ಬೇಕು ಮಾತಾಡಬೇಕಂದ್ರೆ. darshan ಅವ್ರು ಹೇಳೋರಲ್ಲ, ಕರ್ನಾಟಕದ ಜನ ಸಾಕು ನನಗೆ, ಕನ್ನಡಿಗರು ನೋಡಿದ್ರೆ ಸಾಕು ನನ್ನ ಫಿಲಮ್ ಅಂತ ಹೇಳೋರಲ್ಲ, ಆ ಥರ ತಾಕತ್ತಾಗಿ ಮಾತಾಡ್ರಿ. ಅದು ಬಿಟ್ಬಿಟ್ಟು ರಣಹಿಡಿಗಳ ಥರ ಮಾಧ್ಯಮದ ಮುಂದೆ ಮಾತಾಡೋಕ್ಕೆ ನಿಮಗೆ ತಾಕತ್ತು ಸಾಕಾಗ್ತಾ ಇಲ್ಲ ನಿಮಗೆ? ನಿಮ್ಮನ್ನು ಸಾಕಿಲ್ವಾ ನಾವು? ನಿಮ್ಮ ಫಿಲಮ್ ನೋಡಿಲ್ವಾ? ನಮ್ಮ ಋಣದಲ್ಲಿ ಇದೀವಲ್ಲ ನೀವು, ನಿಮ್ಮದು ಋಣ ತೀರ್ಸೋಂಥ ಟೈಮ್ ಬಂತಲ್ಲ. ಹೊರರಾಜ್ಯದವ್ರು ಮಾತಾಡ್ತಾರೇನೋ, ಬಾಲಮುದ್ರವ್ರು ಕೂತ್ಕೊಂಡಿದ್ದೀವ. ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ ನಿಮಗೆ ಚಿತ್ರನಟರುಗಳಿಗೆ. ಇವಾಗ ನಾವು ಬೀದಿಗೆ ಬರ್ರಿ, ಮಾನ ಮರ್ಯಾದೆ ಮನೆಗೆ ದೂರ್ಕೊಂಡಿದ್ದೀವ. ಯಾವನ ಹೊರರಾಜ್ಯದವನು ಈ ನಾಡಿನ ಬಗ್ಗೆ ಎತ್ತಿ ಮಾತಾಡಿ ಗೌರವವಾಗಿ ಮಾತಾಡ್ತಾರೇನೋ, ನಮ್ಗೆ ಗೊತ್ತಿಲ್ಲ ಅಂದಂಗೆ ಸುಮ್ಮನೆ ಕುಂತಿದ್ದೀವ. ಯಾಕೆ ಎಲ್ಲದಕ್ಕೂ ಕನ್ನಡ ಪರ ಹೋರಾಟಗಳಲ್ಲೇ ಬೀದಿಗಿಳಿಬೇಕಾ? ನೀವೇನು ಹೊಟ್ಟೆಗೆ ಏನು ತಿಂತೀವ ನೀವು? ನಾಚಿಕೆ ಮಾನ ಮರ್ಯಾದೆ ಅವ್ನ ವಿರುದ್ಧವಾಗಿ ನೀವು ಮಾತಾಡಬೇಕು. ಇಲ್ಲ ಅಂದರೆ ಅವ್ರು ಎಂಜಿಲ್ ತಿನ್ನಂಗಿದ್ರೆ ಅವನ್ನ ಸಮರ್ಸ್ಕೊಳ್ರಿ ನೀವು.
ಸರ್, ಕೆಲವು ನಿರ್ದೇಶಕರು ಮಾತಾಡಿದ್ರು, ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಮಾತಾಡಿದ್ರು, ಅವರಿಗೆ ಕನ್ನಡದ ಬಗ್ಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಮಾತಾಡ್ತಾರೆ, ಕನ್ನಡದ ಬಗ್ಗೆ ಫಸ್ಟ್ ತಿಳ್ಕೊಳ್ಳಿ ಅವರು ಅಂತಲೂ ಮಾತಾಡಿದ್ರು ಕೆಲವು ನಿರ್ದೇಶಕರು. ಮತ್ತೆ ಕೆಲವು
kamal haasan ಏನು ದಡ್ಡನಲ್ಲ ಅವನು. ಅವ್ನು ಯಾವುದೋ ಪಕ್ಷ ಕಟ್ಟಿ ಮೂರು ಕಾಸು ಬೆಲೆ ಎಲ್ಲ ಗ್ರಾಮ ಪಂಚಾಯತಿ ಗೆಲ್ಲಲ್ಲ ಅವನು. ಅವನು MLA ಆಗವನ ಇಲ್ಲ, ಪಕ್ಷ ಕಟ್ಟಿ ಮೂಲೆ ಗುಂಪಾಗವನೆ. ತಮಿಳ್ನಾಡವರು ಇವ್ನ ಸಿನಿಮಾ ನೋಡಲಿ ಅಂದ್ಬಿಟ್ಟು ಕನ್ನಡಿಗನ ಕೆಣಕಿರೋದೇ ಹೊರ್ತು ಅವನೇನು ತಲೆ ಉಪಯೋಗಿಸಿ ಮಾತಾಡಿದ್ದಾನೆ. ನಮ್ಮನ್ನು ಕೆಣಕಿ ಅದನ್ನು ಐಪಿಗೆ ತಗೊಂಡು ಅವನು ತಿರ್ಗಾ ಸಾರಿ ಕೇಳಂಗೆ ಮಾಡ್ಕೊಂಡು ಫಿಲಮ್ ಓಡಿಸ್ಬೇಕನ್ಬಿಟ್ಟು ಈ ರೀತಿ ಟೆಕ್ನಿಕ್ ಉಪಯೋಗಿಸ್ತಾನೆ. ಆದರೆ ಈ ನೆಲದಲ್ಲಿ ಸರ್ಕಾರಗಳು ಎಚ್ಚೆತ್ಕೊಬೇಕು. ಏನು ಅದಕ್ಕೆ ಆದಂಥ ಡಿಪಾರ್ಟ್ಮೆಂಟ್ಗಳು ಅವರೆಲ್ಲ ಅವನಿಗೆ ತಕ್ಕ ಪಾಠ ಕಲಿಸ್ಬೇಕು. ಅದ್ಯಾವುದೋ ಇದಿದೆಯಲ್ಲ, ಕನ್ನಡ ಸಾಹಿತ್ಯ ಪರಿಷತ್ ಇದೆ, ಕನ್ನಡ ಪ್ರಾಧಿಕಾರ ಇದಿದೆ, ಆಮೇಲೆ ಸಂಸ್ಕೃತಿ ಇಲಾಖೆ ಇದೆ, ಇವರೆಲ್ಲ ಅವನಿಗೆ ಸರಿಯಾಗಿ ಬಿಸಿ ಮುಟ್ಸೋಂಥ ಕೆಲಸ ಮಾಡಿದ್ರೆ ಆಗುತ್ತೆ. ಎಲ್ಲ ನಾವು ಹೋರಾಟ ಮಾಡೋದು ಸಾಮಾನ್ಯ, ಅದನ್ನು ಜಾತಿಗೆ ತಗೊಂಬರೋಂಥ ಕೆಲಸ ಸರ್ಕಾರದಿರುತ್ತೆ, ಫಿಲಮ್ ಚೇಂಬರ್ದಿರುತ್ತೆ. ಅದು ಬಿಟ್ಬಿಟ್ಟು ಹಿಂಗೆ ಕಾಲಹರ ಮಾಡ್ತಾರೆ. ಅವನದು 5ನೇ ತಾರೀಕು ಬರೋಂಥ ಫಿಲಮ್ನ ಯಾವುದೇ ರೀತಿ ನಾವು ಅದನ್ನ ಓಡೋಕ್ಕೆ ಬಿಡಲ್ಲ. ಹಿಂದಿನ ದಿವಸನೇ ಎಲ್ಲ ಬ್ಯಾನರ್ ಹರಿಯೋಂಥ ಕೆಲಸನ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬಣ ಮಾಡ್ತೀವಿ ಅನ್ನೋದು ನೇರವಾಗಿ ಎಚ್ಚರಿಕೆ ಕೊಡ್ತೀವಿ.
Okay sir, thank you.